ಅಳ್ಬೇಡ, ಆಯ್ತಾಯ್ತು, ಅಳ್ಬೇಡ, ಆಯ್ತಾಯ್ತು, ಈಗ ಕಷ್ಟ ಅರ್ಥ ಆಯ್ತದೆ.
ಇವಾಗ ಎಲ್ಲೋಗಣ?
ಮಂಗಳೂರು. ನಾವೀಗ ಡ್ರೈ ಫ್ರೂಟ್ ಐಸ್ ಕ್ರೀಮ್ ತಿನ್ನಿಸ್ತೀವಿ ಅವ್ರಿಗೆ.
ಗೈಸ್, ಕಾಂಪಿಟೇಷನ್ ನಡೀತೈತೆ, ಯಾರ್ ಫಸ್ಟ್ ಯಾರ್ ಲಾಸ್ಟ್ ಅಂತ ಗೈಸ್. ಓ ಗೈಸ್, ಗೈಸ್ ಹುಲಿ ಇದು ಗೈಸ್.
ನಾನು ಏನ್ ಕೇಳ್ತೀನಿ ಅದು ಕೊಡಿಸ್ತೀಯಾ?
ಹಂಗೆಲ್ಲ ಆಗಲ್ಲ.
ಕೋಳಿ ಜುಟ್ಟು.
ತೊಳೆ. ಖರ್ಚು ಮಾಡ್ತೀನಿ.
ಮಾಡ್ತಿದ್ದಾರೆ ಗೈಸ್.
ಏ, ಬಿಸಿ ಬಿಸಿ ನೀರು, ಕಣ್ ಕಣ್ಮುಚ್ಕೊ, ಕಣ್ಮುಚ್ಕೊ. ಬಿಸಿ ನೀರು.
ಗೈಸ್ ತಡಿ.
ಚೂರ ತಂದೆ ಮನೆ ಬೇರೆ ತುಂಬಾ ದೂರ, ಎಪ್ಪತ್ತೆಂಬತ್ತು ಕಿಲೋಮೀಟರ್ ಹೋಗ್ಬೇಕು. ಲೋ, ಏನ್ ಹೊಡಿತಿದ್ರೆ ಮಸಾಜ್ ಮಾಡ್ತಿದ್ರು? ವಾಟರ್ ಮೀನಾಕ್ಷಿ.
ನಮ್ಮ ಶಾಸ್ತ್ರಕ್ಕೆ ಇಷ್ಟು ಜನ ಸೇರಿದ್ದಾರೆ ಫ್ರೆಂಡ್ಸ್.
ಬಾಯ್ಸ್, ನೀವು ಫೈವ್ ಫೈವ್ ರುಪೀಸ್ ಐಸ್ ಕ್ರೀಮ್ ತಿಂತ ಇದ್ದೀರಾ, ನಾವು ಫೋರ್ಟಿ ರುಪೀಸ್ ಜ್ಯೂಸ್ ಕುಡಿತಾ ಇದ್ದೀವಿ ನೋಡಿ.
ಗೌತಮ್ ಯೂಟ್ಯೂಬ್ ಚಾನಲ್ ಇವತ್ತು ಯಾವುದೋ ಶಾಸ್ತ್ರ ಮಾಡ್ತಿದ್ದಾರೆ, ಗೊತ್ತಿಲ್ಲ ಅವ್ರ ಎಕ್ಸ್ಪ್ಲೇನ್.
ಯಾವ ಶಾಸ್ತ್ರ ಗೊತ್ತಾ? ಇವಳಿಗೆ ಹಿಂಗೆ ಹೂವಲ್ಲಿ ನೀರಲ್ಲಿ
ಗೈಸ್ ನೋಡಿ ಗೈಸ್ ಹೆಂಗೆ.
ಯಾರ್ ಯಾರ್ ರಂಜು ಬಿಡ್ಬೇಡ, ಹಾಕುವ. ಹ್ಮ್ ಹ್ಮ್, ಹ್ಮ್, ಹಂಗೆ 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 ಹಂಗೆ.
ಗೈಸ್, ಕಾಂಪಿಟೇಷನ್ ನಡೀತೈತೆ, ಯಾರ್ ಫಸ್ಟ್ ಯಾರ್ ಲಾಸ್ಟ್ ಅಂತ ಗೈಸ್. ಓ ಗೈಸ್, ಉಯಿರಿ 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 ಉಯಿರಿ.
ಹೋಗಿ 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 ಹೋಗಿ, ಇನ್ನೊಂದ್ಸಲ ಹೋಗಿ, ಇನ್ನೊಂದ್ಸಲ ಹೋಗಿ. ಭಯ ಹಾಕೋ. ಹೋಗಿ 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 ಹೋಗಿ, ಮಕ್ಕೋಗಿ ಮಕ್ಕೋಗಿ. ಓ ಹಂಗೆ ರಂಜು, ನೀನೇ ಹೋಗಿ ಬಿದ್ದದ ಕಣೆ ಬೆಣ್ಣು. ರಂಜು ರಂಜು ಭಯ.
ಜೊತೆ ಬ್ಯಾಗ್ ಹಾಕೊಂಡು ಮಕ್ಕದ ಮೇಲೆ.
ಓ ನೋಡಲ್ಲ ನೋಡಲ್ಲಿ, ದಡ್ಡಿ ದಡ್ಡಿ ಅದ್ಲು. ಉಗಿಸ್ಕೊಬಾರ್ದಂಗೆ ಔಸ್ಕೋಬೇಕು. ಔಸ್ಕೋ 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 ರಂಜು.
ಹಿಂದೆ ಹೋಗಿ.
ಇವ್ರಿಗೆ ಹಾಕ್ರಲ್ಲ.
ಬರ್ರಿ, ನೀವ್ ಯಾಕ್ರಲ್ಲ ನೀವು ಮಧ್ಯ. ನೋಡಿ ಫ್ರೆಂಡ್ಸ್, ಇದು ಮಗು ಅಂತೆ, ನೀರು ಇತ್ತವ್ರೆ.
ಇದೆಲ್ಲ ವಿಡಿಯೋ ಮಾಡೆ.
ಯಾವ ಮಗು? ಗಂಡು ಮಗನ ಹೆಣ್ಮಗು?
ಇದೆಲ್ಲ ತೇಜ,
ಅವ್ರಿಗೆ ಯಾವ್ದು ಬೇಕದು.
ಗಂಡು ಗಂಡು
ಇವರೆಲ್ಲ ಪ್ರೇಕ್ಷಕರು ನಮ್ಗೆ.
ನಮ್ ಶಾಸ್ತ್ರಕ್ಕೆ ಇಷ್ಟ ಜನ ಸೇರಿದ್ದಾರೆ ಫ್ರೆಂಡ್ಸ್.
ಗಂಡು.
ಚಡ್ಡಿ ಬಿಟ್ಬಿಡಿ.
ಒಂದಷ್ಟು ಜನ ಗಂಡ್ ಪಾಪು ಬೇಕಂತೆ, ಒಂದಷ್ಟು ಜನ ಹೆಣ್ ಪಾಪು ಬೇಕಂತೆ.
ಇನ್ನೊಂದ್ ಮಡಗಿರಿ ಎರಡು ಎರಡು ಹೇಳ್ಬೋದು, ಗಂಡು ಪಾಪು ಹೆಣ್ಣು ಪಾಪು ಅಂತ.
ಸುಮ್ಮನೆ
ಸೇವೆಗಳು ಮಾಡ್ತಿದಾರೆ
ಲೋ, ಏನ್ ಹೊಡಿತಿದ್ರು, ಮಸಾಜ್ ಮಾಡ್ತಾ ಇದ್ರು? ಹಾ.
ಸೇವೆ, ಗಂಡಿಗೆ ಸೇವೆ ಆಗ್ತಿದೆ ಮಕ್ಳಿಂದ.
ಏ, ಹಂಗೆಲ್ಲ ಮಾಡ್ಬಾರ್ದು.
ಟಪ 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 ಹೊಡಿಲ್ಲ. ಬುರುಡೆ ಬುರುಡೆ
ಸಾಕು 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 ಸಾಕು.
ಹೊಡಿಲ್ಲ ಹಂಗೆ ಬುರುಡೆ ಬುರುಡೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಹೆಣ್ ಪಾಪು ಇದೇನೆ. ಇಂಥ ಮುದ್ದಾದ ಮಗು ಉಡ್ಲಿ ಅನ್ಬಿಟ್ಟು ಹೆಣ್ ಪಾಪುಗ್ ಸ್ನಾನ ಮಾಡಿಸ್ಬೇಕು. ಗಂಡ್ ಪಾಪು ಇದು ಕೂಡ ರೆಡಿ ಆಗಿದೆ.
ಇವಳು ಅಂತ ಚೆಕ್.
ಇಂಥ ಚಂಗ್ಲು ಉಡ್ಲಿ ಅನ್ಬಿಟ್ಟು ಗಂಡ್ ಪಾಪುಗ್ ಸ್ನಾನ ಮಾಡಿಸ್ಬೇಕು. ಮುದ್ದು ಯಾಕೆ ವ್ಲಾಗ್ ಮಾಡ್ತಾ ಇಲ್ಲ?
ಬೇಜಾರಾಗ್ಬಿಟ್ಟವಳು. ಸ್ನಾನ ಮಾಡಿಸ್ಲ ಸ್ನಾನ.
ಇವಾಗ ಲವಿತು ಸ್ನಾನ ಮಾಡಿಸ್ಕೊತಾ ಇದ್ದೇನೆ ಗೈಸ್. ಲವಿತು
ಉಯ್ರ ಉಯ್ರ ತಣ್ಣೀರ.
ಗೈಸ್ ಹೂ ಅಂತವನೆ ಗೈಸ್.
ಹಾ,
ಓಹೋ,
ಈಗ ತಕ್ಕ
ಅವಳು ಅವಳು ಮಾಡ್ತಾಳೆ, ನೀವಳು ಮಾಡ್ಸು.
ಹಾ, ಒಟ್ಟಿಗೆ
ಹಾ, ಅವಳು ಗಂಡು ಹೆಣ್ಣು ಗಂಡ್ಗೂ ಬೇಕು, ಗಂಡು ಹೆಣ್ಗೂ ಬೇಕು.
ಬಲ ಶಿಷ್ಯ, ಸ್ನಾನ ಮಾಡುವ ಬಲ.
ಎಸ್ ಎಲ್ಲ ಎಲ್ಲ ಹೊಂಟಗಳಿಲ್ಲ ಇವಳು.
ಎಲ್ರಿಗೂ ಹೋಯ್ತೀವಿ, ಎಲ್ಲ ಬರ ಎಲ್ಲರಿಗೂ ಹೋಯ್ತೀವಿ ಈಗ.
ಗೌತಣ್ಣ ಹೊಡಿತಾ ಇದ್ದಾರೆ ಗೈಸ್.
ಹುಲಿ ಹುಲಿ ಸಾಕಿವೆ, ಹುಲಿ ಹುಲಿ ಸಾಕಿ ಹುಲಿ ಬಾರದ ಮುಂದಕ್ಕೆ.
ಓ, ಹುಲಿ ಬರ್ತಿತ್ತು ಗೈಸ್, ಹುಲಿ ಗೈಸ್, ಹುಲಿ ಇದು ಗೈಸ್.
ಎಲೆ ಮೇಲೆ ಹಣ್ಣು ಏನ್ ಮೈದ್ಯಾ?
ಗೈಸ್, ಮೈ ತಿಕ್ಕಿ ಸ್ನಾನ ಮಾಡ್ತಾ ಇದ್ದಾರೆ ಗೈಸ್.
ಶ್ಯಾ, ಹುಡ್ಗಿ ಕೇಳ್ಕೊ, ಹುಡ್ಗಿ ಅಲ್ಲಿ ಅಂತ.
ಏ, ಬಿಸಿ ಬಿಸಿ ನೀರು, ಕಣ್ ಕಣ್ಮುಚ್ಕೋ ಕಣ್ಮುಚ್ಕೋ, ಬಿಸಿ ಬಿಸಿ ನೀರು. ಹಾ,
ಗೈಸ್ ತಡಿ
ಏ, ಬಿಸಿ ಬಿಸಿ ನೀರು ಸುತ್ತವೆ.
ಗೈಸ್, ಸುಮ್ನೆ ಹೇಳ್ತಾ ಇದ್ದಾರೆ ಗೈಸ್, ತಣ್ಣೀರದು.
ಹಾ, ಆಯ್ತು, ಮಯೂರ್ ಬಾ ನೆಕ್ಸ್ಟು.
ಮಯೂರ್ ಹೋದ.
Danny Danny guys, next guys. ಇವಾಗ ಯಶ್ವಿಕಾ.
ನಮ್ ದಾನಿ ಬಂದಿಲ್ಲ, ನಮ್ ದಾನಿ ಬರೀ ಇನ್ನು ಇಷ್ಟು ಟೈಮ್ ಇದೆ ಕಣೆ. ಹಾ, ಏಯ್, ಸಾಂಪು
ಇನ್ನೂ ಸಿಗಲ್ಲ ನೀರ.
ಸಾಂಪಲ್ಲಿ ಎಲ್ಲ ಹೋಯ್ತಾರೆ ಮತ್ತೆ.
ಏ ಕ್ಲಿನಿಕ್ ಪ್ಲಸ್ ಹಾಕ್ತೀರಾ?
ಇನ್ನೇನ್ ಹಾಕ್ಬೇಕು?
ಯಶ್ವಿಕಾ ತಲೆ ಬಗ್ಸ್ಕೊಬಿಟ್ಟಿದ್ದಾಳೆ.
ರಂಜು, ನೀನು ಉಜ್ಬೇಕು.
ಏಯ್
ಹೌದೇ?
ನಂಗೆ ಬಿಡ. ಏ ಇಲ್ಲ ನೋಡಿ ಇಲ್ಲೇ ಹುಡ್ಗ ಹುಡ್ಗ ಆಗೋಯ್ತು, ಹುಡ್ಗಿ ಹೋಗಿ ಹುಡ್ಗ ಆಗೋಯ್ತು.
ಏಯ್,
ಕೋಳಿ ಜುಟ್ಟು
ಏನ್ ನವಿತಾ
ಗೈಸ್, ಕೋಳಿ ಜುಟ್ಟು.
ರೆಡಿ ಮಾತ್ರ ಮೇಕಪ್ ರಾಣಿ.
ಹೌದು.
ಆಯ್ತು, ಅಷ್ಟೇ ಒಂದು.
ಮಗ ತೊಳ್ದು ಕೈ ಕಾಲು ಉಜ್ಬೇಕಂಡ್ರವ.
ಎಲ್ಲ ಸೈಡ್
ಲೇ ಸುಂದಿರ್ಲ.
ಗೈಸ್, ಲವಿತ್ಗೆ ದೇವ್ರು ಬಂದ್ಬಿಟ್ಟೈತೆ. ಲವಿ, ಲವಿ, ಇಲ್ಲಿ ನೋಡು. ರವಿ, ಲವಿ, ಇಲ್ಲಿ ನೋಡು. ದಾನಿ, ಇಲ್ಲಿ ನೋಡು. ದಾನಿ.
ಹಾಯ್ ಮಾಡು.
ದಾನಿ, ಆಯ್.
Hi hi.
ಅಯ್ಯೋ ಗೈಸ್, ದಾನಿ ಹೇಳ್ತಾ ಇದ್ದಾಳೆ.
ಆಯ್ತು ಬಿಡು, ಆಯ್ತು ಬಿಡು.
ಗೈಸ್, ರಂಜು ಅಕ್ಕ ಸ್ನಾನ ಮಾಡಿಸಿದ್ಕೆ ಪಪ್ಪಿ ಕೊಡ್ತಿದ್ದಾಳೆ.
ನನಗೆ ನನಗೆ ಪಪ್ಪಿ ನೀ ಕೊಡು.
ಕೊಡ್ತಾ ಇಲ್ಲ ಗೌತಮಂಗೆ.
ಪೈಪ್ ಸ್ನಾನ ಇಲ್ಲ ಕೂದಲು.
ಗೈಸ್, ಗೌತಣ್ಣ ರಂಜು ಅಕ್ಕನ್ಗೆ ಫೇಸ್ ವಾಶ್ ಮಾಡ್ತಿದ್ದಾರೆ.
ಮುಖ ತೊಳಿತಾರೆ. ನಿನ್ ಮಕ್ಕಳಿರಂದ್ರೆ ಅರ್ಶಿನ ಎಷ್ಟೆಲ್ಲ ಗೊತ್ತೇ, ಎಷ್ಟು ಸೋಪ್ ಹಾಕಿ ತೊಳೆದ್ರು ಬರ್ತಾನೆ ಇದೆ, ಬರ್ತಾನೆ.
ಏನಾ?
ಗೈಸ್, ರಂಜು ಅಕ್ಕ ಗೌತಣ್ಣಂಗೆ ಪಾದ ಪೂಜೆ ಮಾಡ್ತಾ ಇದ್ದಾರೆ. ಕಾಣಿಸ್ತಾ ಇಲ್ಲ ಇಲ್ಲಿ.
ಅರ್ಶಿನ ಬೇಕು.
ಹಾಗಾಗಿ
ಬೆಳ್ಳೆ ತೋರ್ಸ್ಕೊಡಿ ಅವಳಿಗೆ.
ಇರಿ ಇರಿ, ಮಾಡ್ತಾಳೆ, ಸುಮ್ಮನೆ.
ಏ, ಗಡ್ಡೆ ಬೇಡ ಬಾವ.
ಅಳ್ಬೇಡ.
ಅಳ್ಬೇಡ. ಆಯ್ತು ಆಯ್ತು, ಅಳ್ಬೇಡ. ಆಯ್ತು ಆಯ್ತು, ಈಗ ಕಷ್ಟ ಅರ್ಥ ಆಯ್ತದೆ.
ಪಾದದ ನೀರ ತಲೆ ಮೇಲೆ ಹಾಕೊಂಡು ಅವನ ಕಾಲಲ್ಲಿ.
ಅದು ಕುಡಿಬೇಕು.
ಏ, ಸುಮ್ಮನೆ ತಲೆ ಮೇಲೆ ಸುಮ್ಮನೆ ಹಾಕ.
ಬಿಡ್ಲಿಲ್ಲ, ಬಿಡ್ಲಿಲ್ಲ, ಬಿಡ್ಲಿಲ್ಲ. ಏ ಹೂವ ಹಾಕಲ್ಲ ಕಣೆ ಇವೆಲ್ಲ.
ಸಾಕು ಬಿಡವ.
ಹಾ, ಈಗ
ಪಾದ.
ಮಾಡ್ಕೊ ಈಗ ಅಕ್ಷತೆ
ಅಕ್ಷತೆ ಹಾಕಪ್ಪ ನೀನು.
ಒಳಗಡೆ
ಸುಮಂಗಲಿ ಭವ ಅಂತ ಹೇಳು.
ಸುಮಂಗಲಿ ಭವ. ನಾನು ಚೈನ್ ಕೊಡು.
ನಿಂದ ಏ ಕೊಡಲ್ಲ ಕೊಡಲ್ಲ.
ಇವಾಗ ನೀನ್ ಏನ್ ಕೇಳ್ತೀಯ ಅದನ್ನ ಕೊಡ್ಸ್ಬೇಕು. ಅದನ್ನ ಕೇಳು ನೀನ್ ಏನಾದ್ರು ಬೇಕಾದ್ರೆ.
ಚೈನ್ ಕೊಡು ನಂದ.
ಕೊಡಲ್ಲ.
ಏಕೆ?
ನಾನು ಏನ್ ಕೇಳ್ತೀನಿ ಅದ್ ಕೊಡಿಸ್ತೀಯಾ?
ಹಂಗೆಲ್ಲ ಆಗಲ್ಲ.
ಕೊಡ್ಸ್ಬೇಕು.
ಹ್ಮ್ ಆಯ್ತು, ಕೇಳು. ಹ್ಞೂ ಕೇಳು.
ಹಾ, ಏನ್ ಬೇಕು ಕೇಳು.
ಏನ್ ಬೇಕು ಕೇಳಾಯ್ತು.
ಫಾರಿನ್ ಟ್ರಿಪ್ ಹೋಗ್ಬೇಕು.
ಚೈನೇ ಮಾಡಿಕೋ, ನೀನೇ ಮಾಡಿಕೋ. ಅಮೌಂಟ್ ಹಾಕ್ಬೇಕೈತೆ.
ಹಾಕ್ಬಿಟ್ಟು ಚೈನ್.
ಇದು ಏನಾದ್ರು ಡಬಲ್ ಬರುತ್ತೆ. ಅಕ್ಕ ಐದು ರೂಪಾಯಿ ಹಾಕ್ತೀವಿ, ನೂರು ರೂಪಾಯಿ ಹಾಕುವೆ.
ಏ, ಹಾಕು ಒಂದ್ ಸಾವಿರವಾ?
ಬರುತ್ತೆ ವಾಪಸ್ ಹಾಕಾಯ್ತು.
ಎರಡು ಸಲ ಹಾಕ್ಬೇಕು.
ಆಯ್ತು.
ಎರಡು ಸಲ.
ಬಿಡು ಚೈನ್.
ಅಲ್ಲ, ಇಲ್ಲಿ ವಿಡಿಯೋ
ಕೊಡ್ಬೇಕು ಕೊಡ್ಬೇಕು ಅವನಿಗೆ.
ಅವ್ನ ನೀನ್ ಹಾಕು ಚೈನ.
ಹಾಕ್ಬೇಕಾ?
ಅವ್ನ ಕೈ ಕೊಡು ಅವ್ನಿಗೆ.
ಇದು ಬೆಲ್ಲದ
ಆರತಿ ಮಾಡ್ಬೇಕು.
ಮಾಡು ಮಾಡು ಮಾಡು. ಚೈನ್ ಕೊಟ್ಬಿಟ್ಟು ಆರತಿ ಮಾಡು.
ಹೆಂಡತಿ ಕೊಡು ಕೇಳ್ತೀಯ.
ಗೈಸ್, ರಂಜು ಅಕ್ಕ ಗೌತಣ್ಣಂಗೆ ಚೈನ್ ಹಾಕ್ತಿದ್ದಾರೆ ಗೈಸ್.
ರಂಜು ಏ ಬಿಡ ಹೋಗಲ್ಲಿ ಎರಡ್ ಸಾವಿರ ಕೊಡ್ಬೇಕು, ಒಂದ್ ಸಾವಿರ ಹಾಕು ಅಂತ.
ಒಂದ್ ಸಾವಿರ ಹಾಕವ್ನೆ.
ಮನೇಲಿ ಹಾಕು.
ಐದು ರೂಪಾಯಿ ಅವಳು.
ನಮ್ಮ ಮನೇಲಿ ಐನೂರು ರೂಪಾಯಿ ಹಾಕ್ತೀನಿ.
ಓ, ಇಸ್ಕೊ.
ನೀನ್ ಕೊಡ್ಬೇಡ. ಈ ಕಡೆ ಬಪ್ಪ ಪ್ರಥಮ್ ಬಾಮೈ ಬಾಮೈ.
ಇಸ್ಕೊಳಿಲ್ವಲ್ಲ, ನಮ್ಗೆ.
ವಾಚಾರ ಕೊಟ್ಟೆ ಸ್ನಾನ ಮಾಡ್ಬೇಕು ಕೊಡಗು ಇದ್ದ ಅಂತ ಬಡಿಕದ್ ನಾವು ನೆಚ್ಚಿರ್ಬೇಕು.
ಏ ಮತ್ತೆ ಮಗಳು ಮತ್ತೆ ಅರ್ಥ ಮಾಡ್ಕೊತಾರೆ.
ಈಗ ಅವನೊಬ್ಬ ಹಾಕ್ಬೇಕಷ್ಟೇ.
ಇಬ್ರು ಇಬ್ರು ಹಾಕ್ಬೇಕು.
ಏ ಅಲ್ಲ, ಏ ರವಿ, ನೀನು ಬಾ, ನೀನು ಹೋಗ್ಬೇಕಂತ ಕಣ.
ಇಲ್ಲ, ಇಲ್ಲ. ಇಪ್ಪತ್ತು ರೂಪಾಯಿ ನೀನೇ ಮಡಿಕೋ.
ಏ ಈಗ ಹೊಸ ಹೊಸ ನೋಡ್ರಿ, ಬೈಲಿ ಬೈಲಿ ಬೈಲಿ.
ಗೈಸ್, ನೋಟ್ ಹಾಕ್ಸ್ಕೊಳ್ಳೋದಿಲ್ಲ ಅಂತ.
ಏ ಪಾಪ, ಬೈ. ಏ, ಬೋ, ಇನ್ನೊಂದು ನೂರು ರೂಪಾಯಿ ಕೊಡಮ್ಮ ಅವಳಿಗೆ, ಅವಳು ಕೊಡ್ತಾಳೆ. ನಿಮ್ಮ ಮಗಳು ಐನೂರು ರೂಪಾಯಿ ಹಾಕಿರೋದಕ್ಕೆ. ನಿಮ್ಮ ಮಗಳು ಐನೂರು ರೂಪಾಯಿ ಹಾಕಿದ್ರೆ ಸಾವಿರ ರೂಪಾಯಿ ಹಾಕ್ಸಿದ್ರು, ನನ್ನ ಐನೂರು ರೂಪಾಯಿ ಹಾಕಿ ಮಾಡೋದು ಇನ್ನೂರು ರೂಪಾಯಿ ತರಲಿ ಇವಾಗ.
ಚೇಂಜ್
ಆಯ್ತು ಕೊಡಿ.
ಕೊಡುವ ಈಗ ಹಾಕಿ ತಟ್ಟೆ.
ಆಯ್ತು,
ಏ, ಆಮೇಲೆ ಇಸ್ಕೊಳಕ್ಕ ನೀನು.
ಅವ್ನು ಕೊಡೋದಿಲ್ಲ ಅವ್ನು.
ಐನೂರು ರೂಪಾಯಿ ಹಾಕ್ತೀನಿ.
ತಗೊಳಕ್ಕ.
ತೊಳೆ. ಹಾಕು, ಇದು ಖರ್ಚು ಮಾಡ್ಕೊಂಡು ನೀನು.
ಯಾವ ಸುಮ್ಮನೆ ನೀನು ಹಾಕಿ ಕಾಯ್ತಿಲ್ಲ ನೀನು ಅವ್ನು ಕೊಡು.
ಏ, ತಗೋ ತಗೋ. ಏಯ್ ಓ, ಸುಮ್ನೆ, ಓ.
ಇವ್ರು ಯಾಕೆ
ಆ, ಆಂಟಿ ಚೇಂಜ್ ಇಲ್ಲ, ನೂರು ರೂಪಾಯಿ ಕೊಡ್ತೀನಿ, ಹತ್ತು ರೂಪಾಯಿ ಹಾಕ್ತೀನಿ.
ಮಾಡ್ತಿದ್ದಾರೆ ಗೈಸ್. ಗೈಸ್, ಹಾರ ಬದಲಾಯಿಸ್ತಾ ಇದ್ದಾರೆ.
ಪ್ರಸಾದೇನ ಉತ್ತರೋತ್ತರ ಅಭಿವೃದ್ಧಿರಸ್ತು.
ವಂಶಾಭಿವೃದ್ಧಿರಸ್ತು. ಶೀಘ್ರಮೇವ ಸುಪುತ್ರ ಸತ್ಸಂತಾನ ಪ್ರಾಪ್ತಿರಸ್ತು. ನಮ್ಮ ತಂದೆ ರೂಪದಲ್ಲಿ ಬರಲಿ ಒಬ್ಬ ಮಗ.
ಗೈಸ್, ಇಬ್ರುವೇ ಪಾದಕ್ಕೆ ಸಣ್ಣ ಮಾಡ್ಕೋತಾ ಇದ್ದಾರೆ ಗೈಸ್.
ಶೋಭನ ಶೋಭಮಾನ ಕಲ್ಯಾಣ ವಿಘ್ನತಾ ಪರಿಸಮಾಪ್ತಿರಸ್ತು. ಉತ್ತರೋತ್ತರ ಅಭಿವೃದ್ಧಿರಸ್ತು. ತಥಾಸ್ತು.
ಇದನ್ನು ಸ್ವಿಚ್ ಬೋರ್ಡ್ಗೆ ಹಾಕೋದು ಅಂತ ಅನ್ಕೊಂಡ್ಬಿಟ್ಟಿದೆ. ದೇವ್ರದ್ದು ಇದು ಕೊಟ್ಟಿದ್ದಾರೆ, ಬಟ್ ಅದು ಇದನ್ನು ಸ್ವಿಚ್ ಆನ್ ಮಾಡಿದ್ರೆ ಲೈಟ್ ಬರುತ್ತೆ. ಚೆನ್ನಾಗಿದೆ.
Super guys.
ಸೋರಿಸ್ತಾರೆ ಕಣ್ರಪ್ಪ ಎಲ್ಲ.
ಹೋಗ್ರಪ್ಪ, ದಮ ಐತಿ.
ಏ, ಯಾರು ಕೊಡ್ಸಿದ್ದು?
ಈಗ ಅವರು ಎಲ್ಲ ಸೇರಿ ಉರ್ಸಕ್ ಬಂದವ್ರು ಇವ್ರಿಗೆ.
ಯಾರು ಕೊಡ್ಸಿದ್ದು?
ಏಯ್ ಓಡ್ರಲೇ ಓಡ್ರಲೇ ಹೊಡಿತಲೇ. ಅವರಿಬ್ರು ಹೊಡೆಯಲ್ರು ಅಂತ ಮಣ್ದಿದ್ಯಾ ಇವ್ ಫಸ್ಟ್ ಇವ್ನು ಬಿಡು.
ಪ್ರಥಮ್ ಪ್ರಥಮ್ಗೆ.
ಫ್ರೆಂಡ್ಸ್ ನೋಡಿ, ಅವರೆಲ್ಲ ಐಸ್ ಕ್ರೀಮ್ ತಿಂದವ್ರೆ. ಇವಳು ಒಬ್ಳಿಗೆ ಫೈರ್ ಮಾಡ್ತಾವ್ರೆ.
ಇವ್ರು ತಂದಿದ್ದು ಹುಡ್ಗಿರ್ಗೆ.
ತಂದಿಲ್ಲ.
ಏ ಬೇಡ, ನಾವ್ ಇವಾಗ ಹೋಗಿ ಚನ್ನಪಟ್ಟಣ ತಿನ್ಸೋ ಕರ್ಕೊ ಬರ್ತೀವಿ ಬಿಡು.
ನಾವೀಗ ಡ್ರೈ ಫ್ರೂಟ್ಸ್ ಐಸ್ ಕ್ರೀಮ್ ತಿನ್ನಿಸ್ತೀವಿ ಅವ್ರಿಗೆ.
ನಾವು ಅದೇ ಹೇಳಿದ್ದು.
ಫಸ್ಟ್ ಟೈಮ್ ತಾಯಿ ಮಾರಮ್ಮ ಸ್ವಾಮಿ ಸನ್ನಿಧಿಗೆ ಬಂದಿದ್ದೀವಿ ಮದುವೆ ಆದ್ಮೇಲೆ ಇಬ್ಬರು. ಇದು ಹಬ್ಬ ನಡೀತಿದೆ.
ಬಾಗ್ಲು ಹಾಕ್ಬಿಟ್ಟಿದ್ದಾರೆ, ಕ್ಲೀನ್ ಮಾಡ್ತಿದ್ದಾರೆ.
ಹಬ್ಬ ಇವತ್ತು ನಮ್ಮೂರಿನ ಕೊಂಡಸದೆ ಬರುತ್ತೆ ಇವತ್ತು. ಬನ್ನಿ ಕೆಂಗಲ್ಗೆ ಹೋಗೋಣ. ಫ್ರೆಂಡ್ಸ್, ಕೆಂಗಲ್ಗೆ ಬಂದ್ವಿ, ಬಟ್ ಐನೂರು ಇದ್ದಾರೆ. ನಮ್ಮ ಫ್ರೆಂಡ್ ಇಲ್ಲ, ಬರ್ತಾ ಇದ್ದೀನಿ ಹತ್ತು ನಿಮಿಷ ವೆಯ್ಟ್ ಮಾಡಿ ಅಂದ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇವ್ರು ನೋಡಿ ಕಪಿ ಸೈನ್ಯ.
Guys, hi guys, hi guys, hi guys, ಆಟ ಆಡ್ತಾ ಇದೀನಿ ಗೈಸ್, ಎಕ್ಸೆಟ್ರಾ ಗೈಸ್, ಹೇಳು ಎಕ್ಸೆಟ್ರಾ. Quick quick.
ಏನ್ ಮೇಡಮ್, ಏನು ಹೇಳಕ್ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ನನ್ಗೆ ಏನು ಗೊತ್ತಾ, ನನಗೆ ಸಖತ್ ಬೇಜಾರಾಯ್ತು.
ಏಕೆ?
ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗ್ತಿದ್ದಾರೆ ಇನ್ನೂ. ಏನು ಇವನಿದ್ರೇನು ಬೇಜಾರಾಗಲ್ಲ, ತಮಾಷೆ ಮಾಡ್ತಾನೆ. ಆದರೂ ಇನ್ನೂ ಒಂಥರ ಫೀಲಿಂಗ್ಸ್, ಇನ್ನೂ ಏನೋ ಒಂಥರ.
ಏನಂತ ಒಂಥರ ಅಂದ್ರೆ ಯಾವ ತರ?
ಥರ ಅಂದರೆ ಆಕ್ಟಿವ್ ಇಲ್ಲ ಮೈಂಡು, ಸಪ್ಪೆ ಕುತ್ಕೊಳ್ಳ.
ಏನ್ ಗೊತ್ತಾ ಪ್ರಾಬ್ಲಮ್ಮು, ಒಂದು half an hour one hour ಆಗಿ ಇಲ್ಲಿ ಹತ್ರ ಇಳಿದಾದ್ರೆ ಓಕೆ. ಇವ್ರ ತಂದೆ ಮನೆ ಬೇರೆ ತುಂಬಾ ದೂರ, ಎಪ್ಪತ್ತೆಂಬತ್ತು ಕಿಲೋಮೀಟರ್ ಹೋಗ್ಬೇಕು. ಅದು ಫುಲ್ಲು ಟ್ರಾಫಿಕ್ಕು. ಏನ್ ಮಾಡಕ್ಕಾಗಪ್ಪ. ಈಗ ಈಗ ಕೆಲವೊಬ್ರಿಗೆ ಹೆಂಗಿರ್ತದೆ ಅಂದ್ರೆ, ಹಿಂಗ್ ನೆನ್ಸ್ಕೋದಾಗ ಅಳ್ತಾ ಇದೀನಿ ಅಂದ್ರೆ ಪಟ್ಟ ಅಂತ ಬಂದ್ಬಿಡ್ತಾರೆ. ಪಟ್ಟ ಅಂತ ಅಂದ್ರೆ ಒಂದ್ ಎರಡು ನಿಮಿಷನೂ ಬೇಡ ಅವ್ರ ಮನೆ ಇವ್ರ ಮನೆ ಬಂದ್ಬಿಡಕ್ಕೆ. ಪೂಜಿ ಹುಡುಗಿ ಬೇರೆ ಅಲ್ಲಿಂದ ನೂರಾರು ಕಿಲೋಮೀಟರ್ ತಂದಿದೀವಿ, ಅದಕ್ಕೆ ಬೇಜಾರು ಅವಳಿಗೆ ಅಲ್ವಾ?
ಆದ್ರೂನು ನಮ್ಮ ಅಪ್ಪ ಅಮ್ಮ ಎಷ್ಟು ಮುದ್ದಾಗಿ ಸಾಕಿದ್ರು ಗೊತ್ತಾ ನನ್ನ.
ಹ್ಮ್ ಹಾ.
ನಾನು ಇವಾಗ ಪ್ರೆಸೆಂಟ್ ಈಗ ನೆನ್ಸ್ಕೊಂಡ್ರು ಕಣ್ಣಲ್ಲಿ ಬಳ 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 ಅಂತ ನೀರ್ ಬಂದ್ಬಿಡುತ್ತೆ.
ಸುಳ್ಳು ಫ್ರೆಂಡ್ಸ್, ನೆನ್ಸ್ಕೊಳ್ಳಿ ಫ್ರೆಂಡ್ಸ್, ನೋಡೋಣ ಹೆಂಗ್ ನೆನ್ಸ್ಕೊತಾಳೆ.
ಅಷ್ಟು ಸುಮ್ನೆ ಮೇಕಪ್. ನಮ್ಮ ಅಪ್ಪ ನಮ್ಮಮ್ಮ ಅಂತೂ ನೈಟ್ ಎಲ್ಲ ಹತ್ತವ್ರೆ.
ಏನ್ ನಿನ್ನೆ ಅವ್ರಪ್ಪ ಫೋನ್ ಬಿಟ್ಟವ್ರೆ, ಅವ್ರ ಆ ಕಡೆಯಿಂದ ಹೇಳ್ತಾರೆ, ಇವ್ರು ಈ ಕಡೆಯಿಂದ ಹೇಳ್ತಾರೆ, ಮಾತಾಡ್ತಾ ಇಲ್ಲ, ಮಾತಾಡ್ರೆ ಮಾತಾಡ್ರೆ.
ನೆನ್ನೆನಾರು ಒಬ್ಳೆ ಮಗಳಾಗಿದ್ದಿದ್ರೆ ಅಂದ್ರೆ ನಮ್ಮ ಮನೆಯೊಳ ಏನ್ ಮಾಡ್ಕೊಳ್ತಿದ್ದೆ.
ಹ್ಮ್ ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೋ, ಶುಭ ನೆನ್ಪು ಮಾಡಿದ್ಲು, ಓ ಲಾಗ್ ಮಾಡಲ್ರ ಅರ್ಧಂಬರ್ಧ ಮಾಡಿದಿರಲ್ಲ ಅಂತ. ದೇವಸ್ಥಾನ ಪೂಜೆನೂ ಆಯ್ತು, ದೇವ್ರ ಮನೇಲಿ ಹೂವನೂ ಸಿಕ್ತು. ಯಾಕೆ ರಜ್ಜು?
ಇರಿ ಇರಿ, ತೋರ್ಸೋಣ, ಅಲ್ಲಿ ಯಾವಾಗ ತೋರ್ಸೋಣ.
ಬನ್ನಿ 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 ಬನ್ನಿ, ಎಲ್ಲ ಹೋಗೋಣ.
ಇವಾಗ ಎಲ್ಲೋಗಣ?
ಇವಾಗ
ಮಂಗಳೂರು
ಮಂಗಳೂರು.
ಯಾವ ಮಂಗ್ಳೂರ್?
ಸಕಲೇಶ್ಪುರ ಟು ಮ್ಯಾಂಗ್ಳೂರ್.
ಏ ನಡೀರಿ ಎಲ್ಲ ದೀಕ್ಷೆ ಮನೆಗೆ ಹೋಗೋಣ, ಇಲ್ಲೇ ಹೋಗೋಣ.
Okay, done guys. Okay.
ದೀಕ್ಷೆ ಕರ್ಕೊಯ್ತಾಳ, ಹೋಗ್ಬಿಟ್ಟು ಕಾಫಿ ಕಾಯಿಸ್ಕೊಂಡು ಕುಡ್ಕೊಂಡ್ ಬರೋಣ ನಡೀರಿ.
ಏನ್ ಜ್ಯೂಸು ಮುದ್ದು? ಏನಾಯ್ತು ಜ್ಯೂಸು? ಹಾ, ಯಾವ ಜ್ಯೂಸ್ ಇದು? ಆ
Watermelon.
Water me Meenakshi ಯಾವ juice?
Water
Watermelon.
ಓ Miller mirror photo mirror ಯಾವ ಜ್ಯೂಸು?
water lemon
Pineapple.
ದೀಕ್ಷೆ ಯಾವ ಜ್ಯೂಸ್ ಅದು?
water lemon.
Butter fruit wait ಮಾಡ್ತಾ ಇದ್ವಿ. ಹಾಯ್ ಮಾಡಿ ಎಲ್ಲ.
Hi guys. Boys, ನೀವು five five rupees ice cream ತಿಂತಾ ಇದ್ದೀರಾ, ನಾವು ಫೋರ್ಟಿ ರುಪೀಸ್ ಜ್ಯೂಸ್ ಕುಡಿತಾ ಇದ್ದೀವಿ ನೋಡಿ. ಇಲ್ಲಿ ನೋಡಿ, different different juice guys, different different juice.